Hello hi friends, welcome back to Filmy Star Kannada. Actually ಹೇಳಬೇಕು ಅಂದರೆ ಇವತ್ತಿನ ದಿನಕ್ಕೆ ನಮ್ಮ ಕನ್ನಡ ಫಿಲಮ್ ಇಂಡಸ್ಟ್ರಿಗೆ ಒಂದು ದೊಡ್ಡ ಕೊಡುಗೆ ಅಂತಲೇ ಹೇಳ್ಬೋದು ರಿಷಬ್ ಶೆಟ್ಟಿಯವರು. ಯಾಕೆ ಅಂದರೆ ಕಾಂತಾರ 1 ಚಾಪ್ಟರ್ 1 ಏನು ಮಾಡಿದ್ದಾರೆ, ಮೂವಿ ಅಲ್ಟಿಮೇಟಾಗಿ ಮಾಡಿದ್ದಾರೆ. ನಿಜವಾಗ್ಲೂ ಮೂವಿ ನೋಡಿದವರಂತೂ ಹೇಳ್ತಾ ಇರೋಂಥ ಮಾತೇನು ಅಂದರೆ, ಸೀರಿಯಸ್ ಆಗಿ ಎಕ್ಸ್ಪೆಕ್ಟೇಷನ್ ಏನಿತ್ತು ಅದಕ್ಕಿಂತ ಜಾಸ್ತಿ ಬಂದಿದೆ ಅಂತ. ಸೊ ನಾನು ಕೂಡ ಮೂವಿನ ನೋಡಿದ್ದೀನಿ, ನೋಡಿನೇ ಈ ರಿವ್ಯೂನ ಮಾಡ್ತಾಯಿರೋದು. ಮೂವಿ ಮಾತ್ರ ನಾನು ಏನು ಅಂದ್ಕೊಂಡಿದ್ದೆ ಅದಕ್ಕಿಂತ ಡಬಲ್ ಆಗಿದೆ. ಫಸ್ಟ್ ಹಾಫು ಸ್ವಲ್ಪ ಎಲ್ಲೋ ಒಂಚೂರು ಲೈಟಾಗಿ ಬೋರಿಂಗ್ ಅಂತ ಅನಿಸೋ ರೇಂಜಿಗಿದೆ, ಬಟ್ ಎಲ್ಲೂ ಬೋರಿಂಗ್ ಆಗೋದಿಲ್ಲ. ಬಟ್ ಸೆಕೆಂಡ್ ಹಾಫ್ ಮಾತ್ರ ಭಯಂಕರ ಮಾಡಿದ್ದಾರೆ ಮೂವಿ. ಆ ರೇಂಜಿಗೆ ಥಿಂಕಿಂಗು, ಆ ರೇಂಜಿಗೆ ವೀಡಿಯೋ ಕ್ವಾಲಿಟಿ, ಆ ರೇಂಜಿಗೆ ಸ್ಟೋರಿ ರೈಟಿಂಗು, ಬಾಹುಬಲಿ ಕೂಡ ಏನೂ ಇಲ್ಲ ಗುರು ಮೂವಿ ಮುಂದೆ. ಸೀರಿಯಸ್ ಆಗಿ ಹೇಳ್ತೀನಿ. ಬೇಕಿದ್ರೆ ನಾಳೆ ಕೂಡ ನೀವು ಮೂವಿನ ನೋಡ್ಕೊಂಡು ಬಂದು ಬೇಕಾದ್ರೆ ಕಮೆಂಟಲ್ಲಿ ಹಾಕಿ ನಾನು ಹೇಳಿದ್ದು ನಿಜನಾ ತಪ್ಪಾ ಅಂತ. ಯಾಕೆ ಅಂದರೆ ಪ್ರತಿ ಒಂದೊಂದು ಸೀನು ಎಷ್ಟು ಸಕ್ಕದಾಗಿ ಶೂಟ್ ಮಾಡಿದ್ದಾರೆ ಅಂದರೆ ಅಲ್ಟಿಮೇಟ್ ಆಗಿದೆ. ಅವ್ರು ತೊಗೊಂಡಿರೋಂಥ ಸ್ಕ್ರಿಪ್ಟು, ಅದರಲ್ಲಿ ಅವ್ರು ಮಾಡಿರೋಂಥ ವರ್ಕೌಟ್ಸು, ಬಾಬ್ರೆ. ನಿಜ ಹೇಳಬೇಕು ಅಂದರೆ ಕನ್ನಡ ಫಿಲಮ್ ಇಂಡಸ್ಟ್ರಿಗೆ ಇದೊಂದು ದೊಡ್ಡ ಕೊಡುಗೆ ಅಂತಲೇ ಹೇಳ್ಬೋದು. ಹೇಳೋಕ್ಕಾಗಲ್ಲ, ಮೇ ಬಿ 3000 ಕ್ರೋರ್ಸ್ವರೆಗೂ ಕೂಡ ಕಲೆಕ್ಷನ್ ಆಗ್ಬೋದು ಬಾಕ್ಸ್ ಆಫೀಸಲ್ಲಿ. ಆ್ಯಕ್ಚುಲಿ ಹೇಳಬೇಕು ಅಂದರೆ ವರ್ಲ್ಡ್ ವೈಡ್ ಆಲ್ ಓವರ್ ಇಂಡಿಯಾದಲ್ಲಿ ಹೈಯೆಸ್ಟ್ ಕಲೆಕ್ಷನ್ ಇರೋದು ಅಂದರೆ ದಂಗಲ್ ಮೂವಿನೇ. ನನಗೆ ಗೊತ್ತಿರೋ ಪ್ರಕಾರ ಸೆಕೆಂಡ್ ಇರೋದು ಬಾಹುಬಲಿ 1500 ಕ್ರೋರ್ಸ್. ಇದು ಅದನ್ನು ಕೂಡ ಮೀರಿಸ್ಬೋದು, ಹೇಳೋಕ್ಕಾಗೋದಿಲ್ಲ. ಯಾಕೆಂದರೆ ಅಷ್ಟು ಸಖತ್ತಾಗಿದೆ. ಮೊದಲನೇದಾಗಿ ಮೂವಿ ಸ್ಟಾರ್ಟ್ ಆಗೋದೇ ಒಂದು ಹಿಸ್ಟ್ರಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಪಾರ್ಟ್ 2ನಲ್ಲಿ ಏನಿದೆ, ಅವರ ತಂದೆ ಅಂದರೆ ರಿಷಬ್ ಶೆಟ್ಟಿ ಅವರ ಕ್ಯಾರೆಕ್ಟ್ರ್ ಏನಿದೆ ಅದರಲ್ಲಿ ಮಾಯವಾಗುವಂಥ ಕ್ಯಾರೆಕ್ಟ್ರು. ಸೊ ಅಲ್ಲಿಂದನೇ ಮೂವಿ ಸ್ಟಾರ್ಟ್ ಆಗುತ್ತೆ, ಅಲ್ಲಿಂದನೇ ಟೈಟಲ್ ಸ್ಟಾರ್ಟ್ ಆಗುತ್ತೆ. ಅದಾದಮೇಲೆ ಅವ್ರು ತೊಗೊಂಡಿರೋ ದೈವತ್ವದ ಒಂದು ಸ್ಟೋರಿ ಮಾತ್ರ ಬೆಂಕಿ ಅಂತಲೇ ಹೇಳ್ಬೋದು. ಒಂದು ಊರಿನಲ್ಲಿ ಯಾವ ರೀತಿ ಜನನ ನಡೆಸ್ಕೊಳ್ತಾರೆ, ಯಾವ ರೀತಿ ಹಿಂಸೆ ಇಡ್ತಿದ್ರು ಆಗಿನ ಕಾಲದವರು, ಕದಂಬರು ಅನ್ನೋ ಒಂದು ಕಾನ್ಸೆಪ್ಟನ್ನ ಇಟ್ಕೊಂಡು ಅವ್ರ ಮೇಲೆ ಅಂದರೆ ಅವ್ರ ಕೈ ಕೆಳಗೆ ರಾಜರಾಗಿ ಆಳ್ವಿಕೆ ಮಾಡ್ತಿದ್ದಂಥವ್ರು ಸಾಮಂತರು ಅಂತ ಏನು ಹೇಳ್ತಾರೆ ಅಂಥವರು ಆಳ್ವಿಕೆ ಮಾಡ್ತಿರ್ಬೇಕಾದ್ರೆ ಅವರು ಯಾವ್ಯಾವ ರೀತಿನೆಲ್ಲ ಬಡವ್ರನ್ನ ಗೋಳೈಕೊಳ್ತಿದ್ರು, ಅಂದರೆ ಕಾಡು ಜನಗಳನ್ನ ಯಾವ ರೀತಿ ಅವ್ರು ನಡೆಸ್ಕೊಳ್ತಿದ್ರು ಅನ್ನೋದು ಈ ಮೂವಿನಲ್ಲಿ ತುಂಬ ಕ್ಲಿಯರಾಗಿ ತೋರಿಸ್ಕೊಟ್ಟಿದ್ದಾರೆ. ಅಂದರೆ ಅವರು ತೊಗೊಂಡಿರೋ ರೀತಿ ಏನು ಅಂದರೆ ಆಲ್ಮೋಸ್ಟ್ ಆಲ್ ಒಂದು ಕಾಡು ಜನಗಳು ಒಬ್ಬ ಕ್ರೂರತ್ವ ಇರುವಂಥ ಮನುಷ್ಯರ ಕೈಗೆ ಸಿಕ್ಕರೆ ಯಾವ ರೀತಿ ನಡಿಬಹುದು ಕಾಡು ಜನರ ಜೀವನ ಅನ್ನೋದು, ಒಂದು ಮುಗ್ಧತೆ ಇರುವಂಥ ಜೀವ ಯಾವ ರೀತಿ ಸಿಲುಕಿ ಒದ್ದಾಡುತ್ತೆ ಅನ್ನೋದು ಈ ಸ್ಟೋರಿನಲ್ಲಿ ಕ್ಲಿಯರಾಗಿ ಎದ್ದು ಕಾಣುತ್ತೆ. ಇನ್ನು ಹೇಳಬೇಕು ಅಂದರೆ ರಿಷಬ್ ಶೆಟ್ಟಿ ಅವರ ಎಂಟ್ರಿ ಅಂತೂ ಕ್ಲಾಸ್ ಆಗಿದೆ, ಮಾಸ್ ಆಗಿಲ್ಲ ಅಂದರೂ ಕೂಡ ಕ್ಲಾಸ್ ಆಗಿದೆ, ಸಖತ್ತಾಗಿದೆ. ಇದರಲ್ಲಿ ಮೇಜರಾಗಿ ಹೇಳಬೇಕು ಅಂದರೆ ನಮ್ಮ ಹೀರೋಯಿನಿಯವ್ರದ್ದು ರುಕ್ಮಿಣಿಯವರಂತೂ ಭಯಂಕರ ಮಾಡಿದ್ದಾರೆ ಆ್ಯಕ್ಟಿಂಗ್ ಮಾತ್ರ. ಅವರ ಆ್ಯಕ್ಟಿಂಗಿಗಂತೂ ಸಲಾಮ್ ಹೊಡಿಬೇಕು. ಯಾಕೆ ಅಂದರೆ ಈ ಮೂವಿ ಟರ್ನ್ಔಟ್ ಆಗೋದೇ ಅವರಿಂದ. ಈ ಮೂವಿನಲ್ಲಿ ಮೇಜರ್ ಕ್ಯಾರೆಕ್ಟ್ರು ಅಂತ ನಾನೇನಾದ್ರು ಇಷ್ಟಪಟ್ಟಿದ್ದು, ಈ ಮೂವಿಗೆ ಇಂಥವ್ರು ಇದ್ದಿದ್ರೇ ಈ ಕ್ಯಾರೆಕ್ಟ್ರ್ ಇವರೇ ಕರೆಕ್ಟು ಅಂತ ಅನ್ಸೋದು ಅಂದರೆ ಒಂದು ರಿಷಬ್ ಶೆಟ್ಟಿಯವರು, ಇನ್ನೊಂದು ರುಕ್ಮಿಣಿಯವರು. ಇವರಿಬ್ಬರು ಇಲ್ಲ ಅಂದರೆ ಗ್ಯಾರಂಟಿ ಮೂವಿನಲ್ಲಿ ಅದು ಮೂವಿಗೆ ಬೆಲೆನೇ ಕೊಡ್ತಾ ಇರಲಿಲ್ಲ ಅಂತ ನನ್ನ ಅನಿಸಿಕೆ. ಯಾಕೆಂದರೆ ಅವ್ರು ಮಾಡಿರೋಂಥ ಲೆವೆಲು, ಆ್ಯಕ್ಟಿಂಗ್ ಸ್ಕಿಲ್ಸು, ಆ ಆ್ಯಕ್ಟಿಂಗ್ ಲೆವೆಲು ಬೆಂಕಿ ಅಂತಲೇ ಹೇಳ್ಬೋದು. ಇನ್ನು ಇಂಟ್ರೋಲ್ ಸೀನಲ್ಲಿ ಮಾತ್ರ ಒಂದು ಸೀನ್ ಬರುತ್ತೆ, ಹುಲಿ ಜೊತೆ ಇವರು ಮಾತಾಡುವಂಥ ರೀತಿ ಇರುತ್ತೆ, ಅದು ಮಾತ್ರ ಸಕ್ಕತ್ತಾಗಿದೆ ಗುರು. ಕ್ಲಾಸಿಕ್ ಲೆವೆಲು, ನಾವು ಎಕ್ಸ್ಪೆಕ್ಟೇಷನ್ನೇ ಮಾಡೋಕ್ಕಾಗಲ್ಲ, ಹಂಗೆ ತೋರಿಸಿದ್ದಾರೆ. ಇನ್ನು ಅದಾದಮೇಲೆ ಇಂಟ್ರೋಲ್ ಆದಮೇಲಂತೂ ಕೇಳೋದೇ ಇಲ್ಲ. ಇಂಟ್ರೋಲ್ ಆದಮೇಲೆ ಆಲ್ಮೋಸ್ಟ್ ಆಲ್ 3 ಫೈಟ್ ಇದೆ, ಎಲ್ಲೂ ಕೂಡ ನಿಮಗೆ ಒಂದು ಚೂರು ಬೋರ್ ಹೊಡೆಯಲ್ಲ. ಇಂಟ್ರೋಲ್ ಆದಮೇಲೆ ಆ್ಯಕ್ಚುಲಿ ಹೇಳಬೇಕು ಅಂದರೆ ದೈವತ್ವ ಕಾಣಿಸ್ಕೊಳ್ಳೋದು ಭಯಂಕರ ಇದೆ ಗುರು. ಇನ್ನು ಸ್ಟಾರ್ಟಿಂಗ್ ಸೀನಲ್ಲಿ ನಮಗೆ ಟ್ರೈಲರಲ್ಲಿ ಕೂಡ ಆ ಸೀನ್ ಕಾಣುತ್ತೆ, ಮರಕ್ಕೆ ಫುಲ್ಲು ಬೆಂಕಿ ಹತ್ಕೊಂಡು ಒಂದು ದೈವತ್ವದ ರೂಪದಲ್ಲಿ ಕಾಣುತ್ತೆ. ಅದು ಬಂದು ಆ್ಯಕ್ಚುಲಿ ಸ್ಟಾರ್ಟಿಂಗ್ ಸೀನಲ್ಲಿರೋದು. ಇನ್ನು ಕೆಲವು ಒಂದೊಂದು ಸೀನ್ಗಳನ್ನ ನಾವು ಜಾಸ್ತಿ ಎಕ್ಸ್ಪ್ಲನೇಷನ್ ಮಾಡೋಕ್ಕೆ ಹೋಗೋದಿಲ್ಲ, ಯಾಕೆಂದರೆ ನೀವು ಮೂವಿ ನೋಡಿ, ಥಿಯೇಟ್ರಿಗೆ ಹೋಗಿನೇ ಮೂವಿ ನೋಡಿ, ಬೆಂಕಿ ಮಾತ್ರ ಮೂವಿ. ಕನ್ನಡ ಫಿಲಮ್ ಇಂಡಸ್ಟ್ರಿಗೆ ಒಂದು ಹಿಸ್ಟ್ರಿ ಅಂತಲೇ ಹೇಳ್ಬೋದು ಇದು. ಇನ್ನು ಕ್ಲೈಮ್ಯಾಕ್ಸ್ ಸೀನಿಗೆ ಬರೋದಾದರೆ, ಕ್ಲೈಮ್ಯಾಕ್ಸ್ ಸೀನ್ ಮಾತ್ರ ಏನು ತೊಗೊಂಡಿದ್ದಾರೆ, ದೇವರ ಥರದ್ದು ಒಂದು ಅವರಲ್ಲಿ ಆಹ್ವಾನ ಆಗುವಂಥ ಒಂದು ಸೀನ್ ಏನಿದೆ, ಬೆಂಕಿ ಅದು. ಆ ಸೀನ್ ನೋಡೋದಕ್ಕೇ ಎರಡು ಕಣ್ಣು ಸಾಲಲ್ಲ. ನನಗಂತೂ ವಿಜಿಲ್ ಹೊಡೆದು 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 ನನಗೇ ಸಾಕಾಗೋಯ್ತು, ಕುತ್ಕೊಳ್ಳೋಕ್ಕಾಗ್ತಿಲ್ಲ ಸೀರಿಯಸ್ ಆಗಿ. ಆ ಸೀನ್ಗಳು ನೋಡ್ತಿದ್ರೆ ಕಿರ್ಚಬೇಕು ಅನಿಸುತ್ತೆ, ಕೂಗಬೇಕು ಅನಿಸುತ್ತೆ, ವಿಸಿಲ್ ಹೊಡಿಬೇಕು ಅನಿಸುತ್ತೆ. ನೀವು ಫಿಲಮ್ ನೋಡಿ, ನಿಮಗೂ ಕೂಡ ಸೇಮ್ ಇದೇ ಫೀಲೇ ಆಗುತ್ತೆ. ಯಾಕೆ ಅಂದರೆ ಅಷ್ಟು ಸಖತ್ತಾಗಿ ಸ್ಕ್ರೀನ್ ಪ್ಲೇ ಮಾಡಿದ್ದಾರೆ ರಿಷಬ್ ಶೆಟ್ಟಿಯವರು, ಅಷ್ಟು ಸಖತ್ತಾಗಿದೆ ಅವರ ಡೈರೆಕ್ಷನು. ಲಾಸ್ಟ್ ಸೀನಲ್ಲಿ ಆ ಒಂದು ಏನು ಅವರು ಅವತಾರ ತಾಳ್ತಾರೆ, ಬೆಂಕಿ. ಒಂದು ವಾರ ಆಗುತ್ತೆ, ಯುದ್ಧ ನಡೆಯೋ ಸೀನ್ ತೊಗೊಂಡಿದ್ದಾರೆ, ಸಾಕಾದ ಮಾಡಿದ್ದಾರೆ ಮಾತ್ರ. ಮೇ ಬಿ ಹೇಳಬೇಕು ಅಂದರೆ ಬಾಹುಬಲಿಲಿ ಎಷ್ಟೋ ಕೋಟಿ ಖರ್ಚು ಮಾಡಿ ತೆಗೆದ್ಬಿಟ್ರು, ಬಟ್ ರಿಷಬ್ ಶೆಟ್ಟಿಯವರು ಒಂದು ಚಿಕ್ಕದಾದ ಸ್ಟೋರಿ ಇಟ್ಕೊಂಡು ಈ ರೇಂಜಿಗೆ ಅದನ್ನು ತೆಗೆದಿದ್ದಾರೆ ಅಂದರೆ ಅವ್ರ ಮೈಂಡ್ಸೆಟ್ಗೆ ಹ್ಯಾಟ್ಸ್ ಆಫ್. ಯಾಕೆಂದರೆ ಈ ರೀತಿ ಆಲೋಚನೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಇನ್ನು ಕಾಮಿಡಿನಲ್ಲಿ ಹೇಳಬೇಕು ಅಂದರೆ ರಾಕೇಶ್ ಅವರು ಈಗ ಆಲ್ರೆಡಿ ಅವರು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ, ಅವ್ರದ್ದು ಕೂಡ ಸಖತ್ತಾಗಿದೆ. ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ಬೇಜಾರಾಗಿದ್ದೇನು ಅಂದರೆ ಆಡಿಯನ್ಸ್ಗೆ ಪುನೀತ್ ರಾಜ್ಕುಮಾರ್ ಥರದೊಂದು ಫೋಟೋ ಹಾಕಿದ್ದಿದ್ರೆ ಚೆನ್ನಾಗಿರೋದು, ಬಟ್ ಎಲ್ಲೂ ಅದು ಇರಲಿಲ್ಲ. ಮೇ ಬಿ ಅದನ್ನು ನಾಳೆಗೆ ಇನ್ಕ್ಲೂಡ್ ಮಾಡಬಹುದೇನೋ ಗೊತ್ತಿಲ್ಲ. ಬಟ್ ನಾವು ಇವತ್ತು ನೋಡಿದ್ದ ಕಾಪಿನಲ್ಲಿ ಅದು ಇರಲಿಲ್ಲ. ಇನ್ನು ರಾಕೇಶ್ ಅವ್ರದ್ದು ಕೂಡ ಹಾಕಿದರು, ಅವ್ರಿಗೊಂದು ಶ್ರದ್ಧಾಂಜಲಿನ ಸಲ್ಲಿಸಿದ್ದಾರೆ. ಆಮೇಲೆ ಪ್ರಮೋದ್ ಶೆಟ್ಟಿಯವರು ಮಾತ್ರ ಸಾಕಾದಾಗಿ ಮಾಡಿದ್ದಾರೆ. ಅವರ ಕಾಮಿಡಿ ಸೆನ್ಸು ಅಷ್ಟಿಲ್ಲದೆ ಇರ್ಬೋದು, ಇದರಲ್ಲಿ ಕಾಮಿಡಿ ಅನ್ನೋದು ಇಲ್ಲದೆ ಇರ್ಬೋದು, ಬಟ್ ಅವರ ಆ್ಯಕ್ಟಿಂಗಿಗೆ ನಿಜ ಹೇಳಬೇಕು ಅಂದರೆ ಹ್ಯಾಟ್ಸ್ ಆಫ್. ತುಂಬ ಅಂದರೆ ತುಂಬ ಸಖತ್ತಾಗಿ ಮಾಡಿದ್ದಾರೆ. ಇನ್ನು ಮೇನ್ ವಿಲನ್ ಕ್ಯಾರೆಕ್ಟ್ರಲ್ಲಿ ಬಂದು ಜಯರಾಮ್ ಅವರು ಬಂದು ಇದರಲ್ಲಿ ವಿಲನ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಯಾವ ರೀತಿ ಅಂದರೆ ಅವರು ಆ ಪ್ರಾಂತ್ಯಕ್ಕೆ ಅವರೇ ರಾಜರು. ಸೊ ಫಸ್ಟಲ್ಲಿ ಏನು ಅವರು ಒಂದು ದೈವತ್ವನ ಹುಡ್ಕೊಂಡೋಗಿ ಅವರಪ್ಪ ತೀರೋಗಿ ಅವ್ರ ಮಗ ಬಂದು ಆಳ್ವಿಕೆ ಮಾಡೋ ರೀತಿ ಆಗುತ್ತೆ. ಸೊ ಅವರೇ ಇವರು. ಸೊ ಅವ್ರ ಕ್ಯಾರೆಕ್ಟರ್ ಕೂಡ ಸಖತ್ ಕ್ಲಾಸಾಗಿ ಮಾಸಾಗಿ ಸಸ್ಪೆನ್ಸ್ ವಿಲನ್ ಆಗಿದೆ ಇದರಲ್ಲಿ, ಸಖತ್ತಾಗಿದೆ. ಇನ್ನು ಮೇಜರ್ ಇದಕ್ಕೆ ವಿಲನ್ ಅಂತ ಹೇಳಬೇಕು ಅಂತಂದರೆ ಅದನ್ನು ರಿವೀಲ್ ಮಾಡಿಬಿಟ್ರೆ ನಿಮಗೂ ಬೇಜಾರಾಗ್ಬಿಡುತ್ತೆ ಮೂವಿ ನೋಡೋದಕ್ಕೆ. ನೀವು ಅವ್ರನ್ನ ಅಂದ್ಕೊಂಡೇ ಇರೋದಿಲ್ಲ, ಇವರ ಇದು ಇಷ್ಟೆಲ್ಲ ಮಾಡೋದಕ್ಕೆ ಕಾರಣ ಅಂತ ಅನಿಸುತ್ತೆ ನಿಮಗೆ. ಇನ್ನು ನಮ್ಮ ರಾಜನ ಕ್ಯಾರೆಕ್ಟರ್ ಮಾಡಿರುವಂಥವ್ರು, ಅವ್ರ ಹೆಸರು ಬಂದು ಆ್ಯಕ್ಚುಲಿ ಅವರು ಹಿಂದಿ ಆ್ಯಕ್ಟ್ರು ಗುಲ್ಶನ್ ದೇವಯ್ಯ ಅಂತ. ಅವರು ಕೂಡ ಸಖತ್ತಾಗಿ ಮಾಡಿದ್ದಾರೆ. ಒಂದು ಬೇಜವಾಬ್ದಾರಿ ಇರುವಂಥ ರಾಜ ಆದರೂ ಕೂಡ ಆ ಕ್ಯಾರೆಕ್ಟ್ರಿಗೆ 100ಕ್ಕೆ 200% ಅವರು ಅವ್ರ ಕೈಲಾದಂಥ ಒಂದು ಶ್ರಮನ ಮಾಡಿದ್ದಾರೆ, ಶ್ರಮನ ಪಟ್ಟಿದ್ದಾರೆ ಕೂಡ. ಒಂದು ಅವ್ರ ಕೈಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಚೆನ್ನಾಗಿ ಆ ಕ್ಯಾರೆಕ್ಟರ್ನ ಅವರು ಮ್ಯಾನೇಜ್ ಮಾಡಿದ್ದಾರೆ. ಸಖತ್ತಾಗಿದೆ ಅವ್ರ ಆ್ಯಕ್ಟಿಂಗು ಕೂಡ. ಹೇಳಬೇಕು ಅಂದರೆ ಇಂಟ್ರೋಲ್ ಆಗ್ತಿದ್ದಂಗೆ ಫಸ್ಟು ಫೈಟಲ್ಲಿ ನಮ್ಮ ರಾಜ ತೀರೋಗ್ತಾರೆ. ಗುಲ್ಶನ್ ದೇವಯ್ಯವ್ರು ಏನಿದ್ದಾರೆ ಅವ್ರ ಕ್ಯಾರೆಕ್ಟರ್ನ ಇಲ್ಲಿ ಎಂಡ್ ಮಾಡ್ತಾರೆ. ಸೊ ಅದೇ ಫಸ್ಟ್ ಟೈಮು ದೈವದ ಎಂಟ್ರಿ ಆಗೋದು. ಸೊ ಅದು ಮಾತ್ರ ಆ ಫೈಟ್ ಏನಿದೆ, ಇಂಟರ್ವಲ್ ಆದಮೇಲೆ ಆಗುವಂಥ ಒಂದು ಫೈಟ್ ಏನಿದೆ ಸಖತ್ತಾಗಿದೆ ಗುರು. ದೇವರಾಣೆಗೂ ನೀವು ಮೂವಿ ನೋಡಿಬಿಟ್ರೆ ಮಾತ್ರ ಕಳೆದು ಹೋಗ್ಬಿಡ್ತೀರ. ಯಾರೂ ಕೂಡ ಇಂಥ ಮೂವಿನ ಪೈರಸಿ ಮಾಡಿ ನೋಡೋಕ್ಕೆ ಹೋಗಬೇಡಿ, ದಯವಿಟ್ಟು ಥಿಯೇಟ್ರಿಗೆ ಹೋಗಿನೇ ನೋಡಿ. ಇನ್ನು ಕ್ಲೈಮ್ಯಾಕ್ಸಿನ ಮಾತ್ರ ದೇವ್ರನ್ನ ತೋರಿಸ್ತಾರೆ, ಬೆಂಕಿ, ಚಾಮುಂಡೇಶ್ವರಿ ಒಂದು ಅವತಾರ ಮತ್ತು ಶಿವನ ಅವತಾರ ಎರಡೂ ಕೂಡ ತೋರಿಸ್ತಾರೆ. ಸಖತ್ತಾಗಿದೆ. ಚಾಮುಂಡೇಶ್ವರಿ ಅವತಾರ ಬರೋದಕ್ಕೆ ಒಂದು ಮೇನ್ ರೀಸನ್ ಇದೆ. ಯಾಕೆಂದರೆ ಒಂದು ಹೆಣ್ಣನ್ನು ಕೊಲೆ ಮಾಡಬೇಕಾಗತ್ತೆ, ಆ ರೀಸನ್ಗೆ ದೈವತ್ವ ಕೈ ಹಾಕೋದಿಲ್ಲ. ಸೊ ಅದಕ್ಕೋಸ್ಕರ ದೈವತ್ವ ಏನು ಮಾಡುತ್ತೆ, ಚಾಮುಂಡೇಶ್ವರಿನ ಆಹ್ವಾನ ಮಾಡ್ಕೊಳ್ಳುತ್ತೆ. ಸೊ ಅವಾಗೇ ಆ ಹೆಣ್ಣು ಕ್ಯಾರೆಕ್ಟರ್ನ ಕೊಲ್ಲೋದಕ್ಕೆ ಸಾಧ್ಯ ಆಗೋದು, ಆ ಹೆಣ್ಣು ವಿಲನ್ ಏನಿರ್ತಾರೆ ಅವ್ರನ್ನ ಕೊಲ್ಲೋದಕ್ಕೆ ಸಾಧ್ಯ ಆಗೋದು. ಮೂವಿ ಮಾತ್ರ ಭಯಂಕರ ಇದೆ, ದಯವಿಟ್ಟು ಯಾರೂ ಮಿಸ್ ಮಾಡ್ಕೋಬೇಡಿ. ಇಂಥ ಚಾನ್ಸು, ಇಂಥ ಮೂವಿ ಮತ್ತೆ ನಾವು ಥಿಯೇಟ್ರಿಗೆ ಹೋಗಿ ನೋಡಬೇಕು ಅಂದ್ರೂ ಸಿಗುವಂಥ ಚಾನ್ಸಸ್ ತುಂಬ ಕಡಿಮೆ. ಆಲ್ಮೋಸ್ಟ್ ಏನು ಪೈರಸಿ ಬಂದುಬಿಡುತ್ತೆ, ಎಲ್ಲರೂ ನೋಡ್ಬಿಡೋಣ, ಏನು ಅಲ್ಲೋಗಿ ನೋಡೋದು, ದಯವಿಟ್ಟು ಹಿಂಗೆ ಅಂದ್ಕೊಳ್ಳೇಬೇಡಿ. ಆ ಎಕ್ಸ್ಪ್ರೆಷನ್ಸು, ಆ ಫೀಲ್ಸು, ಆ ಸೌಂಡ್ಸು, ವಿಷಲ್ಲು ನಿಮಗೆ ಆ ದೊಡ್ಡ ಸ್ಕ್ರೀನಲ್ಲಿ ನೋಡೋದಷ್ಟು ಮಜಾ ಬೇರೆ ಎಲ್ಲೂ ಸಿಗೋದಿಲ್ಲ. ದಯವಿಟ್ಟು ಥಿಯೇಟ್ರಿಗೆ ಹೋಗಿನೇ ನೋಡಿ. ಸೊ ನಿಮಗೆ ನಾನು ಹೇಳಿದ್ದು ನಿಜ ಅಂತ ಅನಿಸಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you friends.